ಸಮಾಜದ ಮಕ್ಕಳು ಸಾಧ್ಯವಾದಷ್ಟು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸಲು ಸಿದ್ಧತೆಗಳನ್ನು ನಡೆಸಿರಿ. ಸಾಕಷ್ಟು ಅವಕಾಶಗಳಿದ್ರೂ ಸರ್ಕಾರಿ ಉದ್ಯೋಗದ ಅರಿವಿಲ್ಲದೆ ಹಿಂದೆ ಉಳಿಯುವ ಕಾರ್ಯಗಳಾಗ್ತಾ ಇದೆ. ಎಲ್ಲಾ ಇಲಾಖೆಗಳಲ್ಲಿಯೂ ಉದ್ಯೋಗಾವಕಾಶ ಇರ್ತದೆ ಎಂದು ಮೆಸ್ಕಾಂ ಸೋಮೇಶ್ವರ ಭಾಗದ ಶಾಖಾಧಿಕಾರಿ ನಿತೇಶ್ ಹೊಸಗದ್ದೆ ಅಭಿಪ್ರಾಯಪಟ್ಟರು.
ಎಂಕುಲು ತೂಪ ದಾದ ಪಂಡ ಮೆಸ್ಕಾಂ ಒವ್ವೇ ಸರ್ಕಾರಿ ಕಚೇರಿಡ್ಲ ನಮ್ಮ ಕುಡ್ಲದಕುಲು ಮಸ್ತ್ ಕಮ್ಮಿ ಇಲ್ಲ. ಇಂಚಿನ ಬಾಗಲಕೋಟೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು, ಎಂಗ್ಲೆಟ್ ಅವ್ರು, ಮೆಸ್ಕಾಂ ಅವರು ನಮ್ಮ ಜನಗಳು ಕಮ್ಮಿ ಇಲ್ಲ, ನಮ್ಮ ಊರ್ದಲ್ಲೂ ಕಮ್ಮಿ ಇಲ್ಲ. ದಾಯ ಕಮ್ಮಿ ಇಲ್ಲ ಪಂಡ ನಾ ಇತ್ತೆ ಎಂಗ್ಲ ಆಫೀಸ್ ಬತ್ತುಪೇರು ಬಾಗಲ ಅಕ್ಲಿಗೇನು ನಿಕ್ಲು ಎಂಚ ಜಾಬ್ ಮಲ್ತಾರೆ? ಅಕ್ಲು ಪನ್ಪೇರು, ಎಂಕುಲು ಎಜುಕೇಶನ್ ಮಲ್ಪುನಾಗನೆ ಎಂಗ್ಲ ಗೌರ್ಮೆಂಟ್ ಜಾಬ್ ತಿಕ್ಕೊಡು ಪನ್ಪುನಂಚಿಂತ ಒಂಜಿ ಧ್ಯೇಯ ಎಂಕುಲು ಕಲ್ತದುಪ್ಪ. ನಮ್ಮ ಎಜುಕೇಶನ್ ದೊಟ್ಟಿಗೆ ಎಂಕುಲು ಸ್ಪರ್ಧಾತ್ಮಕ ಪರೀಕ್ಷೆಗೆ ಎಂಚ ಮಾತ ನಮ್ಮ ಪ್ರಿಪೇರ್ ಮಲ್ಪೊಡು, ಐನ್ ಪೂರ ಎಂಕುಲು ದುಂಬೆ ಇದು ಮಲ್ತುಪ್ಪ ಪಂಡದು ದುಂಬೆ ಸ್ಟಡಿ ಆದುಪ್ಪ. ನಮ್ಮ ನಮ್ಮ ಊರ್ದಕ್ಕುಲ, ನಮ್ಮ ಸಮಾಜದಕ್ಕುಲ ದಾದ ಪಂಡ ನಮ್ಮ ಎಜುಕೇಶನ್ ದೊಟ್ಟಿಗೆ ನಮ್ಮ job, next job, future job ಎಂಜಿನ ಪೂರ ಸ್ಪರ್ಧಾತ್ಮಕ ಪರೀಕ್ಷೆ ಉಂಟು, ಐಕ್ ದುಂಬೆ ಪ್ರಿಪೇರ್ ಆವೊಂದಿತ್ತುಂಡ ಅವು ನಮ್ಮ ಗೌರ್ಮೆಂಟ್ ಜಾಬ್ ಅವಡ ತೂವಲ್ಲ ಮಲ್ಪರೆ ನಮಕ್ ಮಸ್ತ್ ಸಹಾಯ ಆಪುಂಡು ಪಂಡ್ರೆ ಇಷ್ಟಪಡುವೆ.
ಬಿಲ್ಲವ ಸೇವಾ ಸಮಾಜ ಟ್ರಸ್ಟ್ ಕೊಲ್ಯ ಸೋಮೇಶ್ವರ, ಶಾಶ್ವತ ವಿದ್ಯಾನಿಧಿ ಯೋಜನೆ ಯುವವಾಹಿನಿ ಕೊಲ್ಯ ಘಟಕ, ನಾರಾಯಣಗುರು ಮಹಿಳಾ ಮಂಡಳಿ ಕೊಲ್ಯ ಇದರ ಜಂಟಿ ಆಶ್ರಯದಲ್ಲಿ ಕಿನ್ಯ, ತಲಪಾಡಿ, ಕೋಟೆಕಾರ, ಪೆರ್ಮನೂರು, ಮುನ್ನೂರು, ಉಳ್ಳಾಲ, ಮಂಜನಾಡಿ, ಸೋಮೇಶ್ವರ ಗ್ರಾಮಗಳ ವ್ಯಾಪ್ತಿಗೆ ಒಳಪಟ್ಟಂತಹ ಸಂಘದ ಸದಸ್ಯರ ಮಕ್ಕಳಿಗೆ ವಿದ್ಯಾರ್ಥಿ ವೇತನ ವಿತರಣೆ ಮತ್ತು ಅಭಿನಂದನಾ ಕಾರ್ಯಕ್ರಮದಲ್ಲಿ ಕೊಲ್ಯ ನಾರಾಯಣಗುರು ಸಭಾಭವನದಲ್ಲಿ ಭಾಗವಹಿಸಿ ಮಾತನಾಡಿದರು. ಬ್ರಹ್ಮಶ್ರೀಗಳ ಆದರ್ಶಗಳ ಕುರಿತು ಅರಿಯಿರಿ, ಸಮಾಜದ ಅಂಕುಡೊಂಕುಗಳನ್ನ ಹೋಗಲಾಡಿಸಿ ಎಲ್ಲರನ್ನ ಒಂದೇ ಎಂದು ಪ್ರತಿಪಾದಿಸಿದಂತಹ ಗುರುಗಳ ಕುರಿತು ಹೆಚ್ಚಿನ ಜ್ಞಾನ ಹೊಂದುವವರಾಗಿರಿ, ಈ ಮೂಲಕ ಸಮಾಜದ ಆಸ್ತಿಯಾಗಿ ಬೆಳೆಯಿರಿ ಎಂದರು.
ನಮ್ಮ ಸಮಾಜದ ಜೋಕ್ಲೆಗ್ ತೀರಗ್ಲ ನಮ್ಮ ಬ್ರಹ್ಮಶ್ರೀ ನಾರಾಯಣ ಗುರುನ ಬಗ್ಗೆ ನಮ್ಮ ನಮಗ್ ಗೊತ್ತು, ನನ್ನ ನಮ್ಮ ಪೀಳಿಗೆ ಬ್ರಹ್ಮಶ್ರೀ ನಾರಾಯಣ ಗುರುನ ಬಗ್ಗೆ ಚೂರು ಪನೊಡ. ದಾಯೆ ದುಂಬು ಎಂಕ್ಲೆ ಇಲ್ಲ ಇಲ್ಲಿ ಎಲ್ಲಿ ಇರ್ತಲ್ಲ ದೇವರ ಫೋಟೋದೊಟ್ಟಿಗೆ ಬ್ರಹ್ಮಶ್ರೀ ನಾರಾಯಣ ಗುರುವರ್ಯನ ಮಲ್ಲ ಫೋಟೋ ಒಂಜಿ ದೇವದಿತ್ತ. ಅಂಚಾದ್ ಆ ಗುರುವರ್ಯನ ಬಗ್ಗೆ ಎಂಕ್ಲೆಗ್ ಒಂಜಿ ಎಡ್ಡೆ ಭಾವನೆ ಬರ್ಪುನ, ಅಂಚ ಪೂಜಾ ಒಂಜಿ ಭಾವನೆ ಬರ್ಪುನ. ಬಟ್ ನನದ ಜೋಕ್ಲೆಗ್ ಆಯ್ತು ಆ ಬ್ರಹ್ಮಶ್ರೀ ನಾರಾಯಣ ಗುರುವರ್ಯನ ಬಗ್ಗೆ ಚೂರು ಪನೊಡಾಪುಂಡು. ದಾಯೆ ನಮ್ಮ ನಮ್ಮ ಸಮಾಜಕ್ಕೂ ಒಂಜಿ ಅಂಚಿಂತ ಪವರ್ಫುಲ್ ವ್ಯಕ್ತಿ ತಿಕ್ಕಿಯರೆ ನಮ್ಮ ಪುಣ್ಯ ನೋಡು. ದಾಯೆ ಪಂಡ ಅಂಚಿನ ಆ ಕೇರಳ ಆ ಟೈಮ್ ಸ್ವಾಮಿ ವಿವೇಕಾನಂದರು ಹುಟ್ಟಿನ ತಂದೆ ಮಲ್ಪುನಂಚಿಂತ ಆ ಕೇರಳ ಅಸ್ಪೃಶ್ಯ ನಿವಾರಣೆ ಮಲ್ತದ್ದು ಅಭಿವೃದ್ಧಿ ಮಲ್ಪರೆ ಕಾರಣ ಏನಂಚಿನ ನಾರಾಯಣ ಗುರು ಪಟ್ಟಿನ ನಮ್ಮ ಸಮಾಜನೇ ಧನ್ಯ ಪಂಡ್ರೆ ಇಷ್ಟಪಡುವೆ.
ಮಂಗಳೂರು ಮೀನುಗಾರಿಕಾ ಕಾಲೇಜು ಇಲ್ಲಿನ ದೈಹಿಕ ಶಿಕ್ಷಣ ವಿಭಾಗ ಅಸಿಸ್ಟೆಂಟ್ ಪ್ರೊಫೆಸರ್ ಮನೋಜ್ ಸೋಮೇಶ್ವರ ಮಾತನಾಡಿ, ಶಿಕ್ಷಣದ ಜೊತೆಗೆ ಬದುಕಿನ ಶಿಕ್ಷಣವನ್ನ ಕಲಿಯಿರಿ, ಈ ಮೂಲಕ ಯಶಸ್ಸಿನ ಹಾದಿಗಳನ್ನ ಸ್ಥಾಪಿಸಿರಿ, ಸಮಾಜದಿಂದ ಪಡೆದುದನ್ನ ವಾಪಸ್ ಮತ್ತೆ ಸಮಾಜಕ್ಕೆ ನೀಡುವವರಾಗಿರಿ ಎಂದು ಹಾರೈಸಿದರು.
ಬಿಲ್ಲವ ಸೇವಾ ಸಮಾಜ ಏನಾದರೂ ಹೆಲ್ಪ್ ಮಾಡಿದ್ರೆ ನೀವು ಒಂದು ನಿಮ್ಮ ಕಾಲಲ್ಲಿ ನಿಂತಾಗ ತಿರುಗಿ ನೋಡಲೇಬೇಕು. ಅದೊಂದು. ಮತ್ತೊಂದು ಇನ್ನೊಂದು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾವೆಲ್ಲ ಸಣ್ಣದಿರುವಾಗ ನಮಗೆ ಮಕ್ಕಳೆಲ್ಲ ತುಂಬಾ ಒಂದು ಮನೆಯಲ್ಲಿ ಮಿನಿಮಮ್ 4 ಅಲ್ಲದೆ ಜಾಸ್ತಿ ಅಂದ್ರೆ 10 12 ಇರ್ಬೋದು. ಈಗೆಲ್ಲ ಎರಡೇ ಮಕ್ಕಳು. ಸೊ ಮಕ್ಕಳಿಗೆ ಎಲ್ಲ ಸವಲತ್ತುಗಳನ್ನು ನಾವು ಕೊಡ್ತೇವೆ, ಬಟ್ ನಾವು ಅವರಿಗೆ ಬದುಕಲಿಕ್ಕೆ ಕಲಿಸುವುದಿಲ್ಲ ಅಂತ ಅನಿಸ್ತದೆ. ನಾವು ಸಣ್ಣ ಮಕ್ಕಳಿರೋ ನಮ್ಮನ್ನು ಹಂಗೆ ಬಿಟ್ಬಿಟ್ಟಿದ್ರು, ನೀವು ಬೇಕಾದ್ರೆ ಓದಿ ಅಂತ. ನಾವೇ ನಮ್ಮದೇ ವೇಯಲ್ಲಿ ಓದಿ ಕಷ್ಟಪಟ್ಟು, ಹಾಗೆ ನಾವು ತುಂಬಾ ಸಮಾಜದಲ್ಲಿ ತುಂಬಾ ಜನರನ್ನು ನೋಡ್ತೇವೆ, ಯಾರು ಸಣ್ಣದಿಂದಲೇ ಕಷ್ಟಪಟ್ಟಿದ್ದಾರೆ ಅವರು ತುಂಬಾ ಎತ್ತರಕ್ಕೆ ಬೆಳೀತಾರೆ. ಯಾರಿಗೆ ಈ ಕಷ್ಟ ಗೊತ್ತಿಲ್ಲ ಅವರು ಏನೋ ಕಷ್ಟ ಬಂದಾಗ ಬೇರೆ ಬೇರೆ ವ್ಯಸನಗಳಿಗೆ ಅಲ್ಲದ್ರೆ ಬೇರೆ ಬೇರೆ ರೀತಿಯಲ್ಲಿ ಒಂದೊಂದು ರೀತಿಯಲ್ಲಿ. ಸೊ ಮಕ್ಕಳಿಗೆ ಸ್ವಲ್ಪ ಬದುಕಲಿಕ್ಕೆ ಸಹ ಕಲಿಸಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಶಾಶ್ವತ ವಿದ್ಯಾನಿಧಿ ಯೋಜನೆ ಯುವವಾಹಿನಿ ಕೊಲ್ಯ ಘಟಕದ ಅಧ್ಯಕ್ಷೆ ಸುಧಾ ಸುರೇಶ್ ಮಾತನಾಡಿ, ಪಡೆದುದನ್ನ ಸಾಲ ಇಡದಿರಿ, ಸಮಾಜದ ನೆನಪಿಟ್ಟುಕೊಂಡು ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವವರಾಗಿರಿ. IT ಕಂಪನಿಗಳು ಶಾಶ್ವತ ಅಲ್ಲ, ಸರ್ಕಾರಿ ಕೆಲಸಕ್ಕೆ ಹೋಗೋದನ್ನ ಗುರಿಯಾಗಿಸಿರಿ. ಹೆತ್ತವರಿಗೆ ಗೌರವಿಸುವ ಕಾರ್ಯ ಮಾಡಿರಿ. ಹೆತ್ತವರು ಸಹ ತಾವು ದುಡಿದ ಕಷ್ಟದ ಅರಿವು ಮಕ್ಕಳಿಗೆ ಮೂಡಿಸಿರಿ. ಮನೆಗೆ ಬಂದ ಅತಿಥಿಗಳಿಗೆ ಮಾತನಾಡುವ ಕಲೆಯನ್ನ ಕಲಿಯಿಸಿರಿ ಎಂದರು.
ನಮ್ಮ ಪೂರ ವಿದ್ಯಾರ್ಥಿಗಳ ಒಂಜಿ ವಿನಂತಿದಾದ ಪಂಡ, ಇತ್ತತೆ ನಿಕುಲು ವಿದ್ಯಾರ್ಥಿ ವೇತನ ಅವು ಪೂರ ದೆತ್ತೊಂದರು. ನಿಕ್ಲೆಡ ಒಂಜಿ ರಿಕ್ವೆಸ್ಟ್ ಆದ ಪಂಡ, ನಮ್ಮ ಒವೆಲ್ಲ ಸಾಲ ನಿವಾರಣೆ ದೆತ್ತೊಂದಿನ ಏರ್ಲ ಬೇಜಾರ್ ಮನ್ಪೊಡ್ಚಿ, ಅದು ನೇರವಾದ ಪನ್ಪಿನಿ. ನಮ್ಮ ಸಮಾಜಕ್ಕೆ ನಮ್ಮ ದಾದಾಂಡಲ ಕೊರಡು ಕೊರಡು ಪಂಡ ನಮ್ಮ ಇಂಚೆನೆ ಕೊರ್ರೆ ಆಪುಜಿ. ನಿಕುಲು ಕಲ್ತದು ಎಡ್ಡೆ ಬೇಲೆ ಪೋದು ಐಡ್ ಬೊಕ್ಕ ನಮ್ಮ ಈ ಬಿಲ್ಲವ ಸಮಾಜ ಉಂಡು ಪನ್ಪಿನ ಒಂಜಿ ನೆನಪು ದೀದ್ ನಿಕುಲು ಇಡೆಗ್ ಬತ್ತಾರಡ ಯಾವು ಅವೇ ನಿಕುಲು ಕೊರ್ಪಿನ ಮಲ್ಲ ಕೊಡುಗೆ. ಜೋಕ್ಲೆಡ ಪಿರೋರ ರಿಕ್ವೆಸ್ಟ್ ಮಲ್ಪೆ, ಮಾತೆಲ್ಲ ಡಾಕ್ಟರ್ ಇಂಜಿನಿಯರೇ ಕಲ್ಪನ ಒಂಜಿ ಆಸೆ ದೀವೊನೊಡ್ಚಿ. ನಮಕ್ ಸ್ವಂತ ಬಿಸ್ನೆಸ್ ಮನ್ಪುನ ಏತೋ ಆಲೋಚನೆಗಳು ಮಸ್ತ್ ಉಂಡು. ನಮ್ಮ ನಮ್ಮ ಸ್ವಂತ ಬೇಲೆ ಮನ್ಪುನ ಬೊಕ ಆಯ್ನಾತ್ ನಮ್ಮ ಜೋಕುಲು ಪೂರ ಈ ಗವರ್ಮೆಂಟ್ ಬೇಲೆಗ್ ಟ್ರೈ ಮನ್ಪುಲೆ. ದಯಮಲ್ತದ IT company ಮಲ್ತೊಂದೆ ಪೋಡ್ಚಿ. ದಯಪಂಡ ಅವು ಏಪ ಬಂದಾಪುಂಡು ಪಂಡ್ರೆ ಆಪುಜಿ. ಕೊರೋನಾಡವು ಏತೋ ಜನಕ್ಲೆಗ್ ಐತ ಅನುಭವ ಆತಂಡು. ನಮ್ಮ ಜೋಕ್ಲೆಡ ಪೂರೆರ್ನಲ ರಿಕ್ವೆಸ್ಟ್, ಆಯ್ನಾತ್ ಒವು ನಿಕ್ಲೆಗ್ ಸ್ವಂತ ಉದ್ಯೋಗ ಮನ್ಪರೆ ಏತೋ ಅವಕಾಶ ಉಂಡು ನಮಕ್, ಅವೇ ನಿಕ್ಲು ಕಳೆವೊನೊಡ್ಚಿ. ಅಪ್ಪೆಮ್ಮನಕ್ಲೆಗ್ ರೆಸ್ಪೆಕ್ಟ್ ಕೊರ್ಲೆ. ದಯಪಂಡ ನಿಕ್ಲೆಗ್ ಈತ್ ಕಷ್ಟ ಬತ್ತದ ಕಲ್ಪವೇರು. ಒಂಜಿ ಫೀಸ್ನ ವ್ಯವಸ್ಥೆ ಪಂಡ ಇಲ್ಲಡ ಒಂಜಿ ರಡ್ಡ್ ಜೋಕುಲು ಪಂಡ ಒಂಜಿ ತಿಂಗು ವರ್ಷಗೊಂಜಿ ಖಾಲಿ ಫೀಸೇ 50,000 ದೀವೊಡಾಪುಂಡು. ಏರ್ಲ ಅಪ್ಪೆಮ್ಮನಕುಲು ಆತ್ ಕಾಸು ದೀದ್ ಕುಲ್ಲುನಕುಲು ಇಜ್ಜೆರ್. ದಯಮಲ್ತದ ಅಕ್ಲೆಗ್ ರೆಸ್ಪೆಕ್ಟ್ ಕೊರ್ಲೆ, ಅಕುಲು ಪಂಡಿಲೆಕ್ಕ ಕೇನ್ಲೆ. ಪಿರ ಒಂಜಿ ಯಾನ್ ಅಪ್ಪೆಮ್ಮನಕ್ಲೆಡ ಪಿರ ಒಂಜಿ ರಿಕ್ವೆಸ್ಟ್ ಏನ ದಾದ ಪಂಡ, ನಿಕುಲು ಬಂಗ ಬೈದಿನ ದಯಮಲ್ತದ ಜೋಕ್ಲೆಗ್ ತೆರಿಪಾಲೆ. ನಿಕುಲು ಬಂಗ ನಿಕ್ಲ ಮನಸ್ಸುಡು ಉಪ್ಪುಂಡು, ಎಂಕುಲು ಬಂಗ ಬರ್ತಿಲೆಕ್ಕ ಎಂಕ್ಲ ಜೋಕುಲು ಬಂಗ ಬರ್ರೆ ಬಲ್ಲಿ ಪಂಡದು ಅಂಚ ಮಲ್ಪೊಡ್ಚಿ. ದಯಪಂಡ ನಿಕುಲು ಎಂಚಿನ ದಾದ ಬೇಲೆ ಮನ್ಪರು, ಎಂಚಿನ ಬೇಲೆ ಮನ್ಪರು ಜೋಕ್ಲೆಗ್ ತೆರಿಪಾಲೆ, ಜೋಕ್ಲೆಗ್ ಅರ್ಥ ಆಪುಂಡು. ನಮ್ಮ ಜೋಕ್ಲೆಗ್ ಬಂಗ ಕೊರ್ರೆ ಬಲ್ಲಿಂದ ಎನ್ನುವ ನಿಜವಾದ ಅವೇ ನಮ್ಮ ಮಲ್ಪುನ ತಪ್ಪು. ಜೋಕ್ಲೆಗ್ ನಮ್ಮನ ಬಂಗ ಒವ್ವೆ ದಾದ ಎಂಚಿನ ಅಕ್ಲೆಗ್ ಅರಿವು ಮನ್ಪುಲೆ.
ವಿಶ್ವ ಬಿಲ್ಲವರ ಸೇವಾ ಚಾವಡಿಯ ನಳಿನಿ ಬಿಸಿ ರೋಡು ಕಾರ್ಯಕ್ರಮ ಉದ್ಘಾಟಿಸಿದರು. ವಾಸ್ತುತಜ್ಞ ಮೋಹನ್ ಉಪಸ್ಥಿತರಿದ್ದರು.
ಈ ಜೋಕುಲ್ಲ ನನ್ನಲಾತ್ ಈ ಒಂಜಿ ಸನ್ಮಾನ ಸ್ವೀಕಾರ ಪ್ರತಿಯೊಂದು ಜೋಕುಲ್ಲ ನನ್ನಲಾತ್ ನಮ್ಮ ಸಮಾಜದ ಉನ್ನತವಾದ ಉದ್ಯೋಗ ಸಮಾಜದ ಪುದರ್ ಅವೇ ನಮ್ಮ ಬಿಲ್ಲವ ಸಮಾಜದ ಎಡ್ಡೆ ಪುದರ್ ನಾವು.
ಇನ್ನು ಕಾರ್ಯಕ್ರಮದಲ್ಲಿ ಶಾಶ್ವತ ವಿದ್ಯಾನಿಧಿ ಯೋಜನೆ ಯುವವಾಹಿನಿ ಕೊಲ್ಯ ಘಟಕದ ವತಿಯಿಂದ 6,31,288 ರೂಪಾಯಿ ಚೆಕ್ ಅನ್ನ ಬಿಲ್ಲವ ಸೇವಾ ಸಮಾಜ ಟ್ರಸ್ಟ್ ಕೊಲ್ಯ ಸೋಮೇಶ್ವರ ಇವರಿಗೆ ಹಸ್ತಾಂತರಿಸಲಾಯಿತು. ಕುಸುಮಾಕರ್ ಕುಂಪಲ, ಲತೀಶ್ ಎಂ ಸಂಕುಳಿಗೆ ನಿರೂಪಿಸಿದರು. ಬಿಲ್ಲವ ಸೇವಾ ಸಮಾಜ ಟ್ರಸ್ಟ್ ಕೊಲ್ಯ ಸೋಮೇಶ್ವರ ಅಧ್ಯಕ್ಷ ವೇಣುಗೋಪಾಲ್ ಕೊಲ್ಯ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಬಿಲ್ಲವ ಸೇವಾ ಸಮಾಜ ಕೊಲ್ಯ ಇದರ ಅಧ್ಯಕ್ಷ ಹರೀಶ್ ಮುಂಡೋಳಿ ವಂದಿಸಿದರು. ಮಂಗಳೂರು ಪ್ರಮುಖ ಸ್ಥಳಗಳ ಬಳಿಯಲ್ಲೇ ಆರಾಮದಾಯಕ ವಾಸದ ಹುಡುಕಾಟದಲ್ಲಿದ್ದೀರಾ? ಆರಾಧ್ಯ ಇನ್ ಲಾಡ್ಜಿಂಗ್ ಇಲ್ಲಿ ಆರಾಮ ಮತ್ತು ಆತಿಥ್ಯ ಎಲ್ಲವೂ ಸೇರಿವೆ. ಕುತ್ತಾರು ತೊಕ್ಕೊಟ್ಟು ದೇರಳಕಟ್ಟೆ ರಸ್ತೆಯಲ್ಲಿ ಇರುವ ಆರಾಧ್ಯ ಇನ್ ಎಲ್ಲಾ ಪ್ರಮುಖ ಸ್ಥಳಗಳಿಗೆ ಹತ್ತಿರವಾಗಿದೆ. ಕುತ್ತಾರು ಕೊರಗಜ್ಜ ಆದಿಸ್ಥಳ ಕೇವಲ 3 ನಿಮಿಷ, ಯೆನೆಪೋಯ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಕೇವಲ 5 ನಿಮಿಷ, ಕೆಎಸ್ ಹೆಗ್ಡೆ ಮೆಡಿಕಲ್ ಕಾಲೇಜು 5 ನಿಮಿಷ, ಫಾದರ್ ಮುಲ್ಲರ್ ಹೋಮಿಯೋಪತಿ ಮೆಡಿಕಲ್ college 5 ನಿಮಿಷ, ಕನಚೂರು ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ 5 ನಿಮಿಷ. ಇನ್ನು ವಿದ್ಯಾರ್ಥಿಗಳು ಅಥವಾ ಉದ್ಯೋಗಿಗಳಾಗಿದ್ರೆ ಮಂಗಳೂರು ವಿಶ್ವವಿದ್ಯಾನಿಲಯ ಕೊಣಾಜೆಯಿಂದ 15 ನಿಮಿಷ, ಇನ್ಫೋಸಿಸ್ ಮುಡಿಪು ಕೇವಲ 20 ನಿಮಿಷ. ವಿಶ್ರಾಂತಿಗಾಗಿ ಉಳ್ಳಾಲ ಬೀಚ್ ಮತ್ತು ದರ್ಗಾ 10 ನಿಮಿಷ, ಸೋಮೇಶ್ವರ ಬೀಚ್ ಮತ್ತು ದೇವಾಲಯ 15 ನಿಮಿಷ, ಮಂಗಳೂರು ನಗರ ಕೇವಲ 15 ನಿಮಿಷ. ವಿದ್ಯಾರ್ಥಿಗಳು, ಸಿಬ್ಬಂದಿಗಳು, ಪ್ರವಾಸಿಗರು ಅಥವಾ ಭಕ್ತರು ಯಾರಾದರೆ ಇರಲಿ, ಆರಾಧ್ಯ ಇನ್ ನಿಮ್ಮದಂತೆ ಮನೆ ಇರುವ ಅನುಭವವನ್ನ ನೀಡುತ್ತದೆ. ಆರಾಮದಾಯಕ ಕೊಠಡಿಗಳು, ಸ್ನೇಹಪರ ಸೇವೆ ಮತ್ತು ಅನುಕೂಲಕರ ಸ್ಥಳ. ಈಗಲೇ ಬುಕ್ ಮಾಡಿ. ಆರಾಧ್ಯ ಇನ್, ಹತ್ತಿರವಿರು, ಹಸನಾಗಿರು.